ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ಗಣಪತಿ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಓಪನ್ ಬೇಬಿ ಸಿಟಿಲಿ ಹೋಗುವಾಗ ಮಿರರ್ ಕರೆಕ್ಟಾಗಿರಬೇಕು. ಲೆಫ್ಟ್ ಸೈಡ್ ಓಪನ್ ಇಲ್ಲ ಅಂದರೂ ಪರವಾಗಿಲ್ಲ, ರೈಟ್ ಸೈಡ್ ಓಪನ್ ಇರಲೇಬೇಕು. ಸೊ ಲೆಫ್ಟ್ ಸೈಡು ನಾವು ಹೈವೇ ಹೋದಾಗ ಯೂಸ್ ಆಗುತ್ತೆ, ಸಿಟೀಲಿ ಸಾಕಾಗುತ್ತೆ ರೈಟ್ ಸೈಡ್ ಒಂದಿದ್ರೆ. ಹಾಂ, ಮುಂದ್ಗಡೆ ನೋಡಿ ಕೇಸರಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಮಾಡಿದಾರೋ ಗೊತ್ತಿಲ್ಲ, ಗಣಪತಿ ಹಬ್ಬಕ್ಕೋ ಏನು ಬೇರೆ ಏನಾದರೂ ಇದು ಮಾಡಿದಾರೋ ಗೊತ್ತಿಲ್ಲ. ಒಟ್ಟು ಕೇಸರಿ ಚೆನ್ನಾಗಿ ಕಾಣ್ತಾ ಇದೆ. ಗಣಪತಿ ಹಬ್ಬಕ್ಕೆ ಇರ್ಬೇಕು ನೆನೆಸಿ ಮಟ್ಟಿಗೆ. ಎಸ್, ಗಣಪತಿ ಹಬ್ಬಕ್ಕೆ ಓ ಧ್ವಜಸ್ತಂಭ ಪೂಜೆ ಮಾಡಿದಾರಲ್ಲ, ಸೊ ಅದಕ್ಕೆ ರೆಡಿ ಮಾಡಿದ್ದಾರೆ. ಇನ್ಮೇಲೆ ಕೇಸರಿ ಕಲರ್ ಹಂಗೆ ಡಗ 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 ಅಂತ ಇರುತ್ತೆ ಎಲ್ಲ ಕಡೆಗೂ. ಹಂಗೆ ಫುಲ್ ಇಡೀ ದಾವಣಗೆರೆ ಅಂತಲ್ಲ, ಇಡೀ ಕರ್ನಾಟಕ, ನಮ್ಮ ದೇಶ, ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಎಲ್ಲರೂ ಆಚರಿಸ್ತಾರೆ. ಸೊ ಅದೊಂದು ಖುಷಿ, ಎಲ್ಲ ಕಡೆಗೂ ಕೇಸರಿ ಕಲರವ ಮಿಂಚ್ತಾ ಇರಬೇಕು. ಹಾಗೆ ಇವತ್ತು ಶುಕ್ರವಾರ, ಶುಕ್ರವಾರ ಸಾಯಂಕಾಲ ಎಷ್ಟಪ್ಪ ಟೈಮ್ ಅಂದರೆ ಆರು ಮೂವತ್ತ್ಮೂರು ಆಗಿದೆ. ಇವಾಗ ವಿಡಿಯೋ ಕವರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಗುರುವಾರ ನಿನ್ನೆ ಅಂದರೆ ಮೊನ್ನೆ ಒಂದು ವಿಡಿಯೋ ನೋಡ್ತೀರಾ, ಈ ವಿಡಿಯೋನ ನೀವು ಶನಿವಾರ ನೋಡ್ತಾ ಇರ್ತೀರಾ. ಸೊ ಶುಕ್ರವಾರ ಒಂದು ವಿಡಿಯೋ ಹಾಕಿಲ್ಲ ನಾನು. ಎಲ್ಲ ಹುಡುಗರು ಮೆಸೇಜ್ ಮೇಲೆ ಮೆಸೇಜ್ ಮಾಡಕತ್ರು, ಬ್ರೋ ಯಾಕೆ ಬ್ರೋ ಇವತ್ತು ವಿಡಿಯೋ ಬಂದಿಲ್ಲ, ಯಾಕೆ ಬ್ರೋ ಬಂದಿಲ್ಲ ಇವತ್ತು ವಿಡಿಯೋಗಳನ್ನ ಅಂತೇಳಿ ಮೆಸೇಜ್ ಮೇಲೆ ಮೆಸೇಜ್ ಮಾಡಕತ್ಬಿಟ್ರು. ಸೊ ಹಾಗಾಗಿ ನಿಮ್ಮ ಒತ್ತಾಯದ ಮೇರೆಗೆ ಇವಾಗ ಮತ್ತೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ತಯಾರಿ ಎಷ್ಟಾಗಿದೆ ಏನಂತ ನಿಮಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ, ಅಪ್ಡೇಟ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಪ್ರೆಸೆಂಟ್ ಇವಾಗ ಹೈಟೆಕ್ ಕಾಲೇಜ್ ಹತ್ರ ಇದ್ದೀನಿ. ಇವಾಗ ಹ್ಞೂ ಏನೋ ಹೇಳೋಣ ಅಂದೆ, ಮರ್ತೇ ಹೋಗ್ಬಿಡ್ತು
ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ, ಆ ಅದಿಲ್ದೆ ಹಾಗೆ ಉಟ್ಕೊಂಡ್ಬಿಟ್ಟೆ. ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ.
ಮರ್ತೇ ಹೋಗ್ಬಿಡ್ತು ಏನೋ ಹೇಳೋಣ ಅಂದೆ. ಇವತ್ತು ಡೇಟ್ ಮೂವತ್ತು ಶುಕ್ರವಾರ. ಏನೇನು ತಯಾರಿಯಾಗಿದೆ ಏನೇ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಗಣಪತಿ ತಯಾರಿ ಒಂದೇ ಅಲ್ಲ, ಗಣಪತಿ ನೆಕ್ಸ್ಟ್ ಒಂದು ತಯಾರಿ ಅಲ್ಲೆಲ್ಲ ನಡೀತಾ ಇದೆ. ಸೊ ಏನು ಎತ್ತ ಅಂತ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಯಾರ್ಯಾರು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರು ನೋಡ್ತೀರಾ, ಸೊ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಪ್ರತಿ ಸರಿನೂ ಬರೀ ಲೇಟಾಗಿ ಹೋಗೋದೇ ಆಗ್ಬಿಡ್ತು. ಯಾಕಂದರೆ ಒಳ್ಳೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ನಾನ ಎಲ್ಲ ಮಾಡ್ಕೊಂಡು ಬರೋದಕ್ಕೆ ಎಷ್ಟೊತ್ತಾಗುತ್ತೆ, ಆರೂವರೆ ಲೆಕ್ಕ ಆಗ್ಬಿಡುತ್ತೆ. ಸೊ ಬನ್ನಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಹಾಗೆ ಈ ವಿಡಿಯೋನ ನೀವು ಶನಿವಾರ ನೋಡ್ತಾ ಇರ್ತೀರಾ, ಸೊ ಭಾನುವಾರ ಇಲ್ಲ ಸೋಮವಾರ ಸೊ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಮ್ಮ ದಾವಣಗೆರೆಯಲ್ಲಿ ಇನ್ನೊಂದು ಕಡೆ ಗಣಪತಿ ತಯಾರಿ ನಡೀತಾ ಇದೆ. ಸೊ ಅದು ವಿಡಿಯೋನ ಹಾಕಿದ್ದಿಲ್ಲ, ಯಾಕಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡಿದ್ರಲ್ಲ, ಸೊ ಎಲ್ಲ ಸುಮ್ಮನೆ ಮಾಡೋದು ಸರಿ ಅನ್ಸಲ್ಲ ಅಂತ ಬಿಟ್ಟಿದ್ದೆ. ಬಟ್ ಎಲ್ಲ ಹುಡುಗರು ಅದರಲ್ಲೂ ಈಗ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಸೊ ಇವರು ಮೆಸೇಜ್ ಹಾಕ್ತಾಯಿದ್ರು, ಬ್ರೋ ನಮ್ಮ ಗಣಪತಿಯಲ್ಲಿದೆ ಬ್ರೋ, ತೋರಿಸಿ ಬ್ರೋ ತೋರಿಸಿ ಬ್ರೋ ಅಂತೇಳಿ ಮೆಸೇಜ್ ಹಾಕ್ತಾಯಿದ್ರು. ಸೊ ಹಾಗೆ ಇನ್ನೊಂದು ಆ ಗಣಪತಿ ಟೆಂಟಲ್ಲಿ ಇನ್ನೊಂದು ಎಕ್ಸ್ಕ್ಲೂಸಿವ್ ಗಣಪತಿ ಇದೆ. ಸೊ ಅದು ಏನು ಎತ್ತ ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. ಭಾನುವಾರ ಇಲ್ಲ ಸೋಮವಾರ ಗೊತ್ತಾಗುತ್ತೆ ನಿಮಗೆ. ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ, ಇಲ್ಲ ಅಂದರೆ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಸೊ ಮಿಸ್ ಮಾಡದೆ ನೋಡಿ ಆ ವಿಡಿಯೋನ ಸಹ, ಎಕ್ಸ್ಕ್ಲೂಸಿವ್ ವಿಡಿಯೋನ ಅಂತ ಹೇಳ್ಬೋದು. ಸಿಗ್ನಲ್ ಇದ್ದರೂ ನುಗ್ತಿರಲ್ಲು. ಸೊ ಬನ್ನಿ ಸೀದಾ ನಿಮಗೆ ಹೋಗಿ ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿ ಸಿಕ್ಬಿಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಒಂದು ಟ್ವೆಂಟಿ ಕೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಯಾಕೋ ಡಿಲೇ ಆಗ್ತಾ ಇದೆ. ಫ್ಯಾಮಿಲಿ ಐತಿ, ಹುಡುಗರು ನಿಂತ್ಕೊಳಲ್ಲಪ್ಪ ಫ್ಯಾಮಿಲಿ ಜೊತೆಗೆ, ಹಾಗೆ ಸಿಗ್ನಲ್ ಇದ್ದರೂ ನುಗ್ತಾರೆ. ಸೊ ಬ್ರದರು ಸಬ್ಸ್ಕ್ರೈಬರ್ ಫ್ರೆಂಡು ಮಾತಾಡ್ಸಿದ್ರು.
ತ್ರಿಬಲ್ಸು ವಿತೌಟ್ ಹೆಲ್ಮೆಟು ಎಲ್ಲಿ ಬೇಕು ಅಲ್ಲೇ ತಿರುಗ್ತಾರೆ ಹುಡುಗರು. ಸೊ ಬನ್ನಿ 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 ಜನರೇ, ಬನ್ನಿ ಬನ್ನಿ. ಸೊ ಬನ್ರಪ್ಪ, ಇವಾಗ ಇತ್ತಿನ ಇವತ್ತಿನ ಅಪ್ಡೇಟ್ ಏನಿದೆ ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ನೋಡಿ ಈ ಥರ ಇದೆ ತಯಾರಿ. ಸೊ ಬನ್ನಿ, ಸೇ ಒಳಗಡೆ ಹೋಗ್ತೀನಿ ನಿಮಗೆ. ಇವಾಗ ಕೆಲಸ ಹೆವಿ ನಡೀತಾ ಇದೆ. ಸೊ ಪ್ರತಿ ಸಾರಿ ಏನ್ರು ಇದೇ ಹೇಳ್ತೀರಿ ಹೇಳ್ತೀರಿ ಅಂತ ಸುಮ್ಮನೆ ಆಗಲ್ಲ, ಏನು ಹೇಳೋಕ್ಕೋಗಲ್ಲ, ಜಸ್ಟ್ ನೋಡ್ತಾ ಹೋಗಿ. ಸೊ ಹಾಗೆ ಇನ್ನೊಂದು ಮೇನ್ ಏನಪ್ಪ ಅಂದರೆ, ಸೊ ಲಾಸ್ಟ್ ಟೈಮ್ ಬಂದಾಗ ಒಳಗಡೆ ಕೆಲಸ ಫುಲ್ ನಡೀತಾ ಇತ್ತು. ಸೊ ಒಳಗಡೆಗೆ ಮಂಟಪದ ಇದೆಯಲ್ಲ, ಸೊ ಅದು ನಡೀತಾ ಇತ್ತು, ಹೊರಗಡೆದಿದ್ದಿಲ್ಲ. ಬಟ್ ಇವತ್ತು ಫುಲ್ ಹೊರಗಡೆದೆಲ್ಲ ಕೆಲಸ ಮುಗಿತಾ ಇದೆ. ಸೊ ಮೇನ್ ಟಚಪ್ ಇವಾಗ ಶುಕ್ರವಾರ ಹೊರಗಡೆ ನಡೀತಾ ಇದೆ. ಸೊ ಇವತ್ತು ಇದು ಮಾಡೋಣ ಅಂದರೆ ಇಲ್ಲಿ ಬೇರೆ ಸಾಂಗ್ ಬೇರೆ ಹಾಕಿದ್ದಾರೆ. ಸೊ ಏನು ಮಾಡೋಣ ಗೊತ್ತಿಲ್ಲ. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ ಆರು ಐವತ್ನಾಲ್ಕು ಆಯಿತು. ಸೊ ಸೊ ಮೇನ್ ಏನು ಗೊತ್ತಾ, ಇದನ್ನೆಲ್ಲ ಕರೆಕ್ಟಾಗಿ ಒಂದು ಕಡೆಗೆ ಕರೆಕ್ಟಾಗಿ ಇದು ಮಾಡಿದ್ರು ಅಂದರೆ, ಒಂದು ಕಡೆಗೆ ಕರೆಕ್ಟಾಗಿ ಜಾಗದಲ್ಲಿ ಫಿಕ್ಸ್ ಆಯಿತು ಅಂದರೆ ಸೊ ಆರಾಮಾಗಿ ಪ್ರೆಸೆಂಟ್ ಇವತ್ತು ಈ ಗೋಪುರ ರೆಡಿ ಮಾಡ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ಗೋಪುರ ರೆಡಿ ಆಗ್ತಿದೆ. ಸೊ ಇದು ರೆಡಿ ಆಯಿತು ಅಂದರೆ ಇವನ್ನೆಲ್ಲ ತಗೊಂಡು ಕಡೆ ಕರೆಕ್ಟಾಗಿ ಮೇಲ್ಗಡೆ ಫಿಕ್ಸ್ ಮಾಡ್ತಾರೆ. ಸೊ ಇದು ಕರೆಕ್ಟಾಗಿ ಫಿಕ್ಸ್ ಆಯಿತು ಅಂದ್ರೆ ಅಷ್ಟೇ. ಕರೆಕ್ಟಾಗಿ ಏನಪ್ಪ ಅಂದ್ರೆ ಬ್ಯಾನರ್ ಹಾಕ್ತಾರಲ್ಲ, ಬ್ಯಾನರ್ ಅದೆಲ್ಲ ಕ್ಲೀನಾಗಿ ಒಂದು ಶೇಪಲ್ಲಿ ಬರುತ್ತೆ. ಸೊ ಇದು ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಭಾಳ ಕಷ್ಟ, ಬ್ಯಾನರ್ ಕರೆಕ್ಟಾಗಿ ಬರೋಲ್ಲ. ಸೊ ಆವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ವಾ, ಸೊ ಸಾಯಂಕಾಲ ಹೊತ್ತು ಯಾಕಪ್ಪ ಬರೋಕೆ ನನಗೆ ಇಷ್ಟ ಅಂದರೆ ಹೈಸ್ಕೂಲ್ ಫೀಲ್ಡಿಗೆ. ಸೊ ಈ ಥರ ಹಕ್ಕಿಗಳೆಲ್ಲ ರಿಟರ್ನ್ ಮನೆ ಹೋಗ್ತಾ ಇರ್ತಾವಲ್ಲ, ಎಲ್ಲ ಅಡ್ಡಾಡ್ಕೊಂತ ಹೋಗಿ ಅದೊಂಥರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಕಡೆಗಳು ಕಮ್ಮಿ ಇದ್ದಾವೆ, ಎಲ್ಲ ಆಲ್ಮೋಸ್ಟ್ ಕೆಲಸ ಮುಗಿದಿದೆ. ಏನೋ ಸ್ವಲ್ಪ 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 ಅಲ್ಲೆಲ್ಲ ಇದೆ. ಸೊ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಪ್ರತಿ ಸಾರಿ ಬಂದಾಗೆ ನೋಡೋಕೆ ಒಂಥರ ಖುಷಿ ಆಗುತ್ತೆ. ನೋಡಿ ಎಲ್ಲ ರಿಟರ್ನ್ ಮನೆ ಹೋಗ್ತಾ ಇದ್ದಾವೆ ಹಕ್ಕಿಗಳು. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಕೂರೋ ಒಂದು ಬೇಸ್ಮೆಂಟ್ ರೆಡಿಯಾಗಿದೆ. ಟೇಬಲ್ ಇಲ್ಲಿದೆ ನೋಡಿ, ಟೇಬಲ್ ದಾವಣಗೆರೆ ಹಿಂದೂ ಮಹಾಗಣಪತಿ ಕೂರೋ ಟೇಬಲ್ಲು. ಸೊ ಇದೊಂದು ಸ್ವಲ್ಪ ಕೆಳಗಿದೆ, ಅದೊಂದು ಸ್ವಲ್ಪ ಮೇಲಿದೆ. ಸಖತ್ತಾಗಿದೆ ಮಾತ್ರ. ನಿಮಗೆ ಅಲ್ಲಿ ಹೇಳ್ತಾ ಇದ್ದೆ ನಾನು. ಸೊ ಇದೆಲ್ಲ ಏನಾದ್ರು ರಿಪೀಸ್ ಇದಾವಲ್ಲ, ಇವೆಲ್ಲ ಕರೆಕ್ಟಾಗಿ ಕುತ್ಕೊಂತಂದರೆ ಕ್ಲೀನಾಗಿ ಬಟ್ಟೆ ಎಲ್ಲ ಬಟ್ಟೆಯಲ್ಲಿ ಮುಚ್ತಾರೆ ಅಂತೇಳಿ. ಸೊ ಬಟ್ಟೆ ವರ್ಕೆಲ್ಲ ನಡೀತಾ ಇದೆ ನೋಡಿ ಅಲ್ಲಿ. ಕ್ಲಾತ್ ಬಟ್ಟೆಯಿಂದ ಕ್ಲೀನಾಗಿ ಎಳೆದು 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 ಟೈಟ್ ಮಾಡಿ ಸೊ ಒಂದೊಂದು ಮಳೆನೇ ಇದು ಮಾಡ್ತಾರೆ. ಸೊ ಕೆಲಸ ಮಾತ್ರ ಸಣ್ಣದಾಗಿಲ್ಲ. ಸೊ ನೋಡೋಕೆ ನಿಮಗೆ ಇಷ್ಟೇ ಅನ್ನಿಸ್ಬೋದು, ಬಟ್ ಹೆವಿ ಕೆಲಸ ಇದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಭಾಳ ಕಷ್ಟ, ಭಾಳ ಕೇರ್ಫುಲ್ಲಾಗಿ ಮಾಡಬೇಕು. ಅಷ್ಟು ಮೇಲಿದ್ದಾರೆ. ಸೊ ಭಾಳ ಕೇರ್ಫುಲ್ಲಾಗಿ ಮಾಡ್ತಾಯಿದ್ದಾರೆ. ಸೊ ಸುತ್ತಲೂ ಕವರ್ ಆಗುತ್ತೆ. ಇನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ. ಇನ್ನೊಂದು ಎರಡು ಮೂರು ವಿಡಿಯೋದಲ್ಲಿ ನಿಮಗೆ ಫುಲ್ ರೆಡಿ ಆಗಿರೋದೆಲ್ಲ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಇನ್ನೊಂದು ಇನ್ನೊಂದು ವಾರ ಇರೋದು. ಇವತ್ತು ಶುಕ್ರವಾರ, ನೀವು ವಿಡಿಯೋನ ಶನಿವಾರ ನೋಡ್ತಾ ಇದ್ದೀರಾ. ಸೊ ಇನ್ನೊಂದು ವಾರ ಅಷ್ಟೇ ಇರೋದು. ಸೊ ಮುಂದಿನ ಶನಿವಾರ ಇನ್ನೊಂದು ವಾರದಲ್ಲಿ ಇನ್ನೊಂದು ಎರಡು ಮೂರು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಅವಾಗ ಪಕ್ಕ ಬರುತ್ತೆ. ಸೊ ಮೇಲ್ಗಡೆ ಬಟ್ಟೆ ಕೆಲಸ ಸ್ಟಾರ್ಟ್ ಆಗಿದೆ. ಫುಲ್ ಬಟ್ಟೆಯಿಂದ ಎಲ್ಲ ಇದು ಮಾಡ್ಕೊತ ಬರ್ತಾರೆ. ಮೇಲಿಂದ ಮಾಡ್ಕೊತ ಬರ್ಬೇಕಲ್ಲ, ಸೊ ಹಾಗಾಗಿ ಮೇಲಿಂದ ಮಾಡ್ಕೊತ ಬರ್ತಾರೆ, ಕೆಳಗಿಂದ ಮಾಡ್ಕೊತ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಮೇಲಿಂದ ಫುಲ್ ಮುಗಿಸ್ಕೊಂಡ್ ಬರ್ತಾರೆ ಇವಾಗ. ಸೊ ಅಂತ ಇಂತ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಕೂರೋ ಜಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಮೇಲ್ಗಡೆ ಪಾಟ್ ಹಾಕಿದ್ದಾರೆ ಅಲ್ಲಿ. ಸೊ ಅಲ್ಲೂ ಸಹ ಪಾಟ್ ಹಾಕಿದ್ದಾರೆ. ಫುಲ್ ಕವರ್ ಆಗುತ್ತೆ ಇಲ್ಲಿ ಪಾಟ್, ಯಾಕಂದ್ರೆ ಮಳೆ ಬಂದರೆ ಇದಾವೆ ಬರ್ತಲ್ಲ. ಸೊ ಹಾಗಾಗಿ ಪಾಟ್ ಎಲ್ಲ ಮೇಲ್ಗಡೆ ಹಾಕ್ತಾಯಿದ್ದಾರೆ. ಖುಷಿ ಆಗ್ತಾಯಿದೆ, ಏನೋ ಒಂಥರ ಖುಷಿ ಆಗ್ತಾಯಿದೆ. ಏನು ಗೊತ್ತಾ, ಒಂದು ವಿಡಿಯೋ ಅಲ್ಲ ಗಣಪತಿದು ಬೇಜಾರು ಅನ್ಸಲ್ಲ.
ದಿನಕ್ಕೊಂದು ವಿಡಿಯೋ ಮಾಡಿದ್ರು.
ಬಟ್ ಏನು ಗೊತ್ತಾ, ನಿಮಗೆ ಪದೇ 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 ಅದೇ ಮಾಡ್ತಾನಲ್ಲ ಅಂತ ಅನ್ಸುತ್ತೆ ಅಂತೇಳಿ ಒಂದೇ ಒಂದು ದಿವಸ ಶುಕ್ರವಾರ ವಿಡಿಯೋ ಮಾಡೋದು ಬಿಟ್ಟೆ, ನಿನ್ನೆ ವಿಡಿಯೋ ಮಾಡೋದು ಬಿಟ್ಟೆ. ಎಷ್ಟು ಕಮೆಂಟ್ಗಳು ಬಂದಿದ್ದಾವೆ ಅಂದರೆ ಅದನ್ನ ಹಾಕೋಕ್ಕೆ ಆಗಲ್ಲ, ಮತ್ತೆ ಹೆವಿ ಆಗಿಬಿಡ್ತವೆ, ಬರೀ ಅದೇ ಒಂದು ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಹಾಕೋಕ್ಕಾಗಿಲ್ಲ. ಹಾಗೆ ಒಬ್ಬರು ನಮ್ಮ ಫ್ರೆಂಡ್ಸ್ ಕೇಳ್ತಾಯಿದ್ರು, ಯಾಕೆ ಬ್ರೋ ಆಯಿತು ಶುಕ್ರವಾರ ವಿಡಿಯೋ ಬಂದಿಲ್ಲ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಬಂದು ಮಾಡ್ತಾ ಇದ್ದೀನಿ. ಸೊ ನೋಡಿ, ಬಟ್ಟೆ ಕೆಲಸ ನಡೀತಾ ಇದೆ. ಇಷ್ಟೊತ್ತೇ ಬಂದರೆ ಏನೋ ಒಂಥರ ಖುಷಿ, ಪಕ್ಷಿಗಳೆಲ್ಲ ಹರಡ್ಕೊಂಡು ಎಲ್ಲೆಲ್ಲೋ ಹೋಗಿರ್ತವೆ, ಊಟ ಇದು ಮಾಡ್ಕೊಂಡು ಹರಿಸ್ಕೊಂಡು ಊಟ ಹರಿಸ್ಕೊಂಡು ಎಲ್ಲೆಲ್ಲೋ ಹೋಗಿರ್ತವೆ, ಎಲ್ಲ ರಿಟರ್ನ್ ಬರ್ತಾವಲ್ಲ, ಒಂಥರ ಸಖತ್ತಾಗಿರುತ್ತೆ ಮಾತ್ರ.
ಸೊ ನೋಡಿ, ಇದೆಲ್ಲ ರೆಡಿ ಆಗುತ್ತೆ. ಇವರೊಂದು ಸಾಂಗ್ ಹಾಕೊಂಡು ಕೂತ್ಕೊಂಡಿದಾರಪ್ಪ, ಅದೇ ಬೇಜಾರು.
ಸೊ ಹಾಗೆ ಹೇಳಿದೆ ನಿಮಗೆ ಈ ವಿಡಿಯೋದಲ್ಲಿ ಬರೀ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ತಯಾರಿ ಅಷ್ಟೇ ಅಲ್ಲ, ನಿಮಗೆ ಇನ್ನೊಂದು ಅಪ್ಡೇಟ್ ಕೊಡ್ತೇನೆ ಅಂತೇಳಿ. ಸೊ ಬನ್ನಿ ಇವಾಗ ಅಪ್ಡೇ ಅಪ್ಡೇಟಿಗೆ ಹೋಗೋಣ. ನಮ್ಮ ದಾವಣಗೆರೆಯಲ್ಲಿ ಜೊತೆ ಜೊತೆಗೆ ಹಾಗೆ ಸಣ್ಣ ಮಕ್ಳು ಏನೋ ಕರ್ಕೊಂಬಂದಿರ್ತಾರೆ, ಸಣ್ಣ ಮಕ್ಕಳು ಬಂದೇ ಬರ್ತಾರೆ, ಫ್ಯಾಮಿಲಿ ಎಲ್ಲ ಬಂದೇ ಬರ್ತಾರೆ. ಸೊ ಫ್ಯಾಮಿಲಿಗೋಸ್ಕರ ಅಂತೇಳಿ ಎಕ್ಸಿಬಿಷನ್ ಬರ್ತಾ ಇದೆ. ಸೊ ಪ್ರತಿ ವರ್ಷ ಇದು ಇದ್ದೇ ಇರುತ್ತೆ. ಸೊ ಮೇನ್ ಏನಪ್ಪ ಅಟ್ರಾಕ್ಷನ್ ಅಂದರೆ ತೊಟ್ಲು, ಫುಲ್ಲು ದೊಡ್ಡ ಜಾಯಿಂಟ್ ವೀಲ್, ಜಾಯಿಂಟ್ ವೀಲ್ ಅಂತ ಹೇಳ್ಬೋದು. ಅದಾದಮೇಲೆ ಅದಕ್ಕೇನೋ ಡ್ರ್ಯಾಗನ್ ಏನೋ ಅಂತಾರೆ. ಅದಾದಮೇಲೆ ಅಲ್ಲಿ ತೊಟ್ಲಿದೆ, ಆಮೇಲೆ ಇಲ್ಲಿ ಅದೇನೋ ಟೀ ಕಪ್ ಐತಲ್ಲ, ಸೊ ಆ ಥರ ಬರುತ್ತೆ. ಆಮೇಲೆ ಸಣ್ಣ ಮಕ್ಳು ಆಡೋವೆಲ್ಲ ಬರ್ತವೆ ಇದು. ಸೊ ಬರೀ ಎಕ್ಸಿಬಿಷನ್ ಐಟಮ್ ಇಷ್ಟೇ ಅಲ್ಲ, ಇದಾದಮೇಲೆ ವಸ್ತು ಪ್ರದರ್ಶನ ಅಂದರೆ ಏನು ಗೊತ್ತಾ, ಈಗ ನಿಮಗೆ ಹೆಣ್ಮಕ್ಳಿಗೆ ಗೊತ್ತಲ್ಲ ಏನೇನು ಬೇಕು ಏನೇನು ಎತ್ತ ಅಂತೇಳಿ. ಸೊ ಆಲ್ಮೋಸ್ಟ್ ಎಲ್ಲ ಐಟಮು ಬರ್ತವೆ. ಸೊ ನೀವು ಅಲ್ಲಿ ಗಣಪತಿನ ನೋಡ್ಕೊಂಡು ದರ್ಶನ ಮುಗಿಸ್ಕೊಂಡು ಈ ಕಡೆ ಬಂದ್ರಿ ಅಂದರೆ ನಿಮಗೆ ಈ ಕಡೆ ಫುಲ್ ಕವರ್ ಆಗಿರುತ್ತೆ. ನೋಡಿ, ನೀವು ಜಸ್ಟ್ ಇವಾಗ ನೋಡ್ತಾ ಇದ್ದೀರಾ, ಫುಲ್ಲು ಏನಪ್ಪ ಎಂಟಿ ಇದೆ. ಇನ್ನೊಂದು ವಾರ ಬಿಟ್ಟು ನೋಡಿದ್ರೆ ಫುಲ್ ಶಾಪ್ಗಳೆಲ್ಲ ಬಂದಿರ್ತವೆ. ಸೊ ಹಿಂದೂ ಮಹಾಗಣಪತಿ ಮಂಟಪದ ಅಪ್ಡೇಟ್ ಜೊತೆಗೆ ಸೊ ಇದು ಒಂದು ಸೊ ಇದು ಒಂದು ಅದರ ಒಂದು ಭಾಗನೇ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಒಂದು ಭಾಗನೇ ಅಂತ ಹೇಳ್ಬೋದು. ಸೊ ಪ್ರತಿ ವರ್ಷ ಬರುತ್ತೆ, ಖುಷಿ ಆಗುತ್ತೆ. ವಿಡಿಯೋಗಳನ್ನ ಕಂಟಿನ್ಯೂ ನೋಡ್ತಾ ಇರಿ. ಸೊ ಓಕೆ, ಇಲ್ಲಿ ಸಾಂಗ್ ಹಾಕಿದ್ದಾರೆ, ಭಾಳ ಮಾತಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸೊ ಈ ಬಿಟ್ ಅವರು ಏನು ಗೊತ್ತಾ, ಆಗಲೇ ಸಾಂಗ್ನ ಸ್ವಲ್ಪ ಜೋರಾಗಿ ಇಟ್ಬಿಟ್ಟಿದ್ರು. ಹಂಗಾಗಿ ಅವ್ರು ಕಮ್ಮಿ ಮಾಡ್ತಾರೆ ಕಮ್ಮಿ ಮಾಡ್ತಾರೆ ಅಂತ ವೆಯ್ಟ್ ಮಾಡಿ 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 ಕಮ್ಮಿ ಮಾಡಿ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ರು. ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದೆ. ಸೊ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಸೊ ಹಾಗಾಗಿ ಮಾತಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇಷ್ಟಿದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಏನು ನೋಡಿದರೆ ಸದರಲ್ಲಿ ಮತ್ತೆ ಸಿಗ್ತೀನಿ. ಸೊ ಇದು ನಮ್ಮ ದಾವಣಗೆರೆ.